ಮೋಸಗಾತಿಯೋ ಆಸೆ ಕಣ್ಣಿನ ಆಸೆ ಕಣ್ಣಿನ ಆಸೆ ಕಣ್ಣಿನ ಮೋಸಗಾತಿಯೋ ಮೋಸಗಾತಿಯೋ. ಆಸೆ ಕಣ್ಣಿನ ಮೋಸಗಾತಿಯೋ ಮೋಸ ಮೋಸಗಾತಿಯೋ. ಸೋಸಿ ನಗುವನು ಖಾಸಿ ಕೈದಳು ಸೋಸಿ ನಗುವನು ಖಾಸಿ ಕೈದಳು.
ಆಕೆ
ಕೋಶದಾಸೆಗೆ ಭೂಷಣಂಗನ ವಿತ್ತ ಕೋಶದಾಸೆಗೆ ಭೂಷಣಂಗನ ದಾಸಿಯಾದಳು ನಾಶ ಕೈದಳು. ಆಸೆ ಆಸೆ ಮೋಸ ಮೋಸ ಮೋಸಗಾತಿಯೋ ಮೋಸಗಾತಿಯೋ.
ಇದುವರೆಗೂ ನನ್ನಲ್ಲಿ ಯಾರು ಕೇಳಿರದ ವಿಚಾರವನ್ನು ಇವತ್ತು ನೀನು ಪ್ರಶ್ನೆ ಮಾಡ್ತೀಯ ಅಂತಾದ್ರೆ ಖಂಡಿತಕ್ಕೂ ನಾನು ಹೇಳ್ತೇನೆ. ನನ್ನವಳ ವಿಚಾರವನ್ನು ಹೇಳಬೇಕು ಅಂತಾದ್ರೆ ಪ್ರಾರಂಭ ಅವಳ ಕಣ್ಣುಗಳಿಂದ. ಕೇವಲ ಕಣ್ಣುಗಳು ಮಾತ್ರ ಆಸೆ ಇದ್ದು ಅಂತ ಮಾಡ್ಕೊಂಡಿದ್ದೆ ಅಲ್ಲ, ಮೈಮನ ಎಲ್ಲವೂ ಆಸೆಯಿಂದಲೇ ತುಂಬಿದೆ ಎನ್ನುವುದು ಅರ್ಥ ಆಯ್ತು ನನಗೆ. ಪ್ರಪಂಚದಲ್ಲಿ ವ್ಯಕ್ತಿಯೊಬ್ಬ ಮನಸ್ಸು ಮಾಡಿದ ಅಂತಾದ್ರೆ ಸಮುದ್ರದ ಅಲೆಯನ್ನ ಲೆಕ್ಕ ಹಾಕಬಹುದಂತೆ, ಮಳಲನ್ನ ಹಿಂಡಿ ಎಣ್ಣೆಯನ್ನ ತೆಗೆಯಬಹುದಂತೆ, ಕಗ್ಗಲ್ಲನ್ನ ಒಡೆದು ನೀರನ್ನ ಚಿಮ್ಮಿಸಬಹುದಂತೆ, ನೀರಿನಲ್ಲಾದ್ರೂ ಮೀನಿನ ಹೆಜ್ಜೆ ಗುರುತನ್ನ ಗುರುತಿಸಬಹುದಂತೆ. ಹೆಣ್ಣಿನ ಮನಸ್ಥಿತಿ ಹೀಗೆ ಅಂತ ತಿಳಿದುಕೊಳ್ಳುವುದು ಬಹಳ ಕಷ್ಟ ಅಂತ ಹೇಳಿದರು. ಅದು ಇಷ್ಟು ಹೊತ್ತಾದ್ಮೇಲೆ ನನಗೆ ಗೊತ್ತಾಯಿತು. ನಾನು ನನ್ನವಳಿಬ್ಬರು ಒಟ್ಟಾಗಿ ಬೆಳೆದವರು, ಒಟ್ಟಾಗಿ ಆಡಿದವರು. ಗುರುಕುಲವನ್ನ ಸೇರುವಂತ ಸಂದರ್ಭ ಪ್ರತ್ಯೇಕ ಪ್ರತ್ಯೇಕ ಗುರುಕುಲವನ್ನ ಸೇರುವುದರೊಳಗಾಗಿ ಪರಸ್ಪರ ಮಾತನ್ನ ಕೊಟ್ಟವರು ನಾನು ನನ್ನವಳು. ನಿನ್ನನ್ನ ಬಿಟ್ಟು ನಾನಿಲ್ಲ, ನನ್ನನ್ನ ಬಿಟ್ಟು ನೀನಿಲ್ಲ ಅಂತ ಹೇಳಿದ್ದು. ಪ್ರೀತಿಗೋ ವಿಶ್ವಾಸಕ್ಕೋ ನನ್ನವಳು ಸಾಕಾರ ಮೂರ್ತಿ ಎನ್ನುವ ಹಾಗೆ ತಿಳಿದುಕೊಂಡೆ. ಗುರುಕುಲವನ್ನ ಪೂರೈಸಿ ನನ್ನವಳು ನನಗಾಗಿ ಕಾಯ್ತಾ ಇದ್ದಾಳೆ ಎನ್ನುವ ಹಾಗೆ ಕಾತುರತೆಯಿಂದ ಓಡೋಡಿ ಬಂದ್ರೆ ನನ್ನವಳಿಲ್ಲ, ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ಎಲ್ಲವನ್ನ ಮಣ್ಣುಗೂಡಿಸಿ ಕೇವಲ ದೇಶ ಕೋಶ ಸಾಮ್ರಾಜ್ಯ ಆಗಬೇಕೆನ್ನುವಂತಹ ಹಠದಿಂದಲಾಗಿ ಧೂವರೇಣ್ಯನನ್ನ ಬಂದು ವರಿಸಿದ್ದು. ಅಷ್ಟು ಒಳ್ಳೆಯ ಕಾರ್ಯ ಮಾಡಿದ ನನ್ನ ಮಾಜಿ ಪ್ರೇಯಸಿಯ ಹೆಸರು ಗಂಗೆ ಅಂತ.
ರಂಗವಾಡುವ ರಂಗನಾಯಕಿ ರಂಗವಾಳುವ ರಂಗನಾಯಕಿ ರಂಗನಾಯಕಿ ಗಂಗೆಯೆಂಬುದ ಮರೆತು ರಂಗನಾಯಕಿ ಗಂಗೆಯೆಂಬುದ ಮರೆತು ತುಂಗೆಯ ಸಂಗ ತೋರೆದೀಗ ತುಂಗಬಲ ನಿಲ್ ಅಂಗವೇನೋ. ತುಂಗೆಯ ಸಂಗ ತೋರೆದೀಗ ತುಂಗಬಲ ನಿಲ್ ಅಂಗವೇನೋ ಆಗ ರಂಗನಾಯಕಿ ನಾಯಕಿ.
ಗಂಗೆ ಪ್ರೀತಿ, ಪ್ರೇಮ, ವಿಶ್ವಾಸ ಇವೆಲ್ಲ ಕೇಳುವುದಕ್ಕೆ ಬಹಳ ಆಪ್ಯಾಯಮಾನವಾದಂತಹ ಶಬ್ದಗಳು. ಬದುಕಿನಲ್ಲಿ ಅನುಭವಿಸುವುದಕ್ಕಲ್ಲ.
ಆಹಾ.
ಬದುಕು ನಾವು ಅಂದುಕೊಂಡಂತೆ ಇಲ್ಲ.
ಆ.
ಅಂದುಕೊಂಡದ್ದು ಬದುಕಲ್ಲ, ಹೊಂದಿಕೊಳ್ಳುವುದೇ ಬದುಕು ಅಂತ ಹೇಳಿದ್ರು.
ಆ. ಓಹೋ.
ಈ ಬದುಕಿರುವುದು ಯಾಕೆ? ಕೇವಲ ಸಾಗಿಸುವುದಕ್ಕಲ್ಲ, ಅನುಭವಿಸುವುದಕ್ಕೆ, ಸಂಭ್ರಮಿಸುವುದಕ್ಕೆ, ಸಂತೋಷಿಸುವುದಕ್ಕೆ.
ಆ.
ಈ ಪ್ರಪಂಚದಲ್ಲಿ ಎಲ್ಲ ಸಂಬಂಧಗಳು ನಿಂತದ್ದು ಅವಶ್ಯಕತೆಗಳ ಆಧಾರದ ಮೇಲೆ.
ಹ. ಆ.
ಆ ಅವಶ್ಯಕತೆಗಳಿಗೆ ಬಣ್ಣ ಬಣ್ಣದ ಹೆಸರುಗಳು, ಪ್ರೀತಿ, ಪ್ರೇಮ, ಸಂಬಂಧ, ಅನುಬಂಧ, ಮದುವೆ, ಋಣಾನುಬಂಧ ಮುಂತಾದವು.
ಹ್ಮ್. ಆ.
ಆದರೆ ಕೊನೆಯಲ್ಲಿ ಎಲ್ಲ ಸಂಬಂಧಗಳು ಲಾಭ ನಷ್ಟಗಳ ಲೆಕ್ಕಾಚಾರವನ್ನೇ ಹಾಕ್ತದೆ.
ಹ್ಮ್.
ಹಾಗಾಗಿಯೇ ಹೇಳಿದ್ದು, ಈ ಪ್ರಪಂಚ ಎನ್ನುವಂಥದ್ದು ಒಂದು ನಾಟಕ ರಂಗಭೂಮಿ.
ಏನು? ಆ.
ಈ ನಾಟಕದಲ್ಲಿ ನಾವೆಲ್ಲ ಪಾತ್ರಧಾರಿಗಳು, ಹೌದಾ? ಅಂಗೈಯಲ್ಲಿ ಕಾಣುವ ರೇಖೆಯನ್ನು, ಹಣೆಯಲ್ಲಿ ಕಾಣದ ಬರಹವನ್ನು ನಂಬಿ ಬದುಕುವುದಕ್ಕಿಂತ ಅಂತರಂಗದ ಆತ್ಮವಿಶ್ವಾಸವನ್ನು, ತಲೆಯಲ್ಲಿರುವ ಬುದ್ಧಿಯನ್ನು ನಂಬಿ ಬದುಕಿದವಾಗ ಮನುಷ್ಯ ಬದುಕಿನಲ್ಲಿ ಯಶಸ್ಸನ್ನು ಕಾಣುವುದಕ್ಕೆ ಸಾಧ್ಯ ಉಂಟು.
ಆ. ಓಹೋ.
ಹಾಗಾಗ್ಬೇಕು ಅಂತಾದ್ರೆ ಅಂತಸ್ತು ಬೇಕೇ ಬೇಕು ಅವನಿಗೆ. ಈ ನಾಟಕ ರಂಗಭೂಮಿಯಲ್ಲಿ ನಾವೆಲ್ಲ ಪಾತ್ರಧಾರಿಗಳು.
ಓಹೋ.
ನಮ್ಮ ಪಾತ್ರ ಹೇಗಿರಬೇಕು?
ಹೇಗೆ?
ನಮ್ಮ ಪಾತ್ರ ಮುಗಿದ ಮೇಲೂ ಜನ ಚಪ್ಪಾಳೆ ಹಾಕುವ ಹಾಗಿರ್ಬೇಕು. ನಾವು ಸತ್ತ ಮೇಲೂ ಜನ ನಮ್ಮನ್ನು ನೆನಪಿಸಿಕೊಳ್ಳುವ ಹಾಗಿರ್ಬೇಕು. ಹಾಗಿರ್ಬೇಕು ಅಂತಾದ್ರೆ ಅಧಿಕಾರ, ಅಂತಸ್ತು ನಮಗೆ ಬೇಕೇ ಬೇಕು. ಅದನ್ನು ಅನುಭವಿಸಬೇಕೆನ್ನುವ ಕಾರಣಕ್ಕಾಗಿಯೇ ನಾನು ಈ ರೀತಿಯಾದಂತಹ ಮಾರ್ಗವನ್ನು ಕೈಕೊಂಡದ್ದು. <laughs> ಸಿದ್ಧಾರ್ಥ, ಈ ಗಂಗೆಯ ನೆನಪಿನಲ್ಲಿ ನೀನು ತುಂಗೆಯನ್ನು ತಿರಸ್ಕರಿಸ್ತೀಯ ಅಂತಾದ್ರೆ ಈ ಜನ್ಮದಲ್ಲಿ ನಿನಗೆ ಮದುವೆ ಎನ್ನುವಂಥದ್ದು ಮರೀಚಿಕೆಯಾಗಿ ಹೋದೀತು.
ಏನೇ?
ನೀನೀಗ ಬಂದದ್ದು ಸಿಂಹದ ಬಾಯಿಯ ಬಳಿಗೆ. ಇನ್ನು ನಿನಗೆ ಮದುವೆ ಈ ಗಂಗೆ ಮಾಡಿಸಿ.
ಬಣ್ಣವ ಬದಲಿ ಪಪೋತರಗಿತ್ತಿಯ, ಬಣ್ಣವ ಬದಲಿ ಪಪೋತರಗಿತ್ತಿಯ ಮಣ್ಣಾಯಿತು ಕನಸು, ಮಣ್ಣಾದುದು ಕನಸು.
ನಿನ್ನದು
ಹುಣ್ಣಾಗುವುದಿರು ಹೊಟ್ಟೆ ಕಿಚ್ಚಲಿ ರಂಭೆಯ ವರಿಸುವೆನೋ.
ಬಣ್ಣವ ಬದಲಿಸುವ ಪಾತ್ರಗಿತ್ತಿ ಸಂತಾನದವಳೆ, ಏನು ನನಗೆ ನೀನು ಉಪದೇಶ ಮಾಡುವುದ?
ಓಹ್ ಹ್ಮ್
ನಿನ್ನನ್ನು ಪ್ರೀತಿಸಿದ್ದೇನೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ಜೀವನ ಪರ್ಯಂತರವಾಗಿ ನಿನ್ನನ್ನು ಮನಸ್ಸಿನಲ್ಲಿ ಇರಿಸಿಕೊಂಡು ಬದ್ಧ ಪ್ರೇಮಿಯಾಗಿ ನನ್ನ ಜೀವನ ನಾನು ಹಾಳು ಮಾಡಿಕೊಳ್ತೇನೆ ಅಂತ ಭಾವಿಸಿಕೊಂಡೇನೆ. ಏಯ್, ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಡದೆ ಕೇವಲ ನಿನ್ನ ಸ್ವಾರ್ಥ ಲಾಲಸೆಗಾಗಿ ಸಾಮ್ರಾಜ್ಯದ ಬೆನ್ನೇರಿ ಹೊರಟೆ.
ಓ
ಗಂಗೆ, ಇದು ನಿನ್ನ ಪಾಲಿಗೆ ಕ್ಷಣಿಕ ಸುಖ.
ಓ
ಇಂದಲ್ಲ ನಾಳೆ ಮಾಡಿರುವಂತ ತಪ್ಪಿಗೆ ಅನುಭವಿಸುವಂತ ಕಾಲ ಬಂದೇ ಬರ್ತದೆ.
ಓ
ಆ ಕ್ಷಣಕ್ಕೂ ಸಿದ್ಧಾರ್ಥ ಇಲ್ಲಿಯೇ ಇರ್ತಾನೆ. ಏನ್ ಹೇಳಿದೆ ನೀನು?
ಏನ್?
ನೀನು ಒಪ್ಪಿದ್ರೆ ಮಾತ್ರ ನನಗೆ ಮದುವೆ.
ಹಾ.
ಏಯ್, ನಿನ್ನದ್ದೆಂತದ್ದೇ ರೂಪ, ನಿನ್ನದ್ದೆಂತದ್ದೇ ಬಿನುಗು ಬಿನ್ನಾಣ, ನಿನ್ನದ್ದೆಂತದ್ದೇ ವಯ್ಯಾರ.
ಏಯ್. ಆ? ಓ.
ಕೇಳು, ಇನ್ನು 5 ದಿವಸದಲ್ಲಿ ನಿನಗಿಂತ 100 ಮಡಿಯ ಚಲುವೆಯನ್ನ ತಂದು ಮದುವೆಯಾಗ್ಲಿಲ್ಲ, ನಾನು ಸಿದ್ಧಾರ್ಥನಲ್ಲ, ನೆನಪಿಟ್ಕೋ.
ಕುರಿಗಳು ಸಾವಿರ, ಸಿಂಹ ಒಂದೇ ಪ್ರಪಂಚದಲ್ಲಿ. ನೀನ್ ಯಾರನ್ನೇ ತಂದ್ರು ಅವಳು ಈ ಗಂಗೆ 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 ಆಗೋದಕ್ಕೆ ಸಾಧ್ಯವೇ ಇಲ್ಲ.
ಆಗುದು ಬೇಡ.
ಏಯ್, ನಾನು ಮನಸ್ಸು ಮಾಡಿದ್ರೆ ಮಾತ್ರ ನಿನಗೆ ಮದುವೆ.
ಏಯ್, ಆಗದ ಆಗ್ತೇನೆ.
ಎತ್ತರ ಹರಿಸಿ ಏನು ಒಂದೇನು ಕಂಕೆ
ಯಾರದ? ಏ ಸಿದ್ಧಾರ್ಥ. ಏಯ್,
ನಾನು ಮಾಡಿಸಿದ್ರೆ.
ಹಾಗೆ
ಏ ಹೋಗ ಹೋಗ.
ಹೆಣ್ಣು ಎಂಬ ಕಾರಣಕ್ಕಾಗಿ ಬಿಟ್ಟೆ, ಇಲ್ಲ ಅಂತ ನನ್ನ ಕೈಯ ಒಳಕ್ಕೆ.
ಎಲ್ಲರಿಗೂ ಒಂದೇ ಕಾಯಿಲೆ ಮಾರಾಯ. ಅವಳು ನೋಡ್ರಿ ಹಪನಕ್ಕೆ ಹೀಗ್ ಮಾಡ್ತಾ ಇರ್ತಿಲ್ಲ ಯಾವಾಗ ನೋಡ್ರಿ. ನೀ ನೋಡ್ರಿ ಹೀಗ್ ಜೋರಾಗ್ತಾ ಇದ್ದೆ. ಈ ಅರಮನೆಯಲ್ಲಿ ಬದುಕುವುದು ಬಹಳ ಕಷ್ಟ ಆಯ್ತು ಮಾರಾಯ.
ನೀ ಎಷ್ಟೊತ್ತಿಗೆ ಬಂದ್ಯಾ?
ನಾನು ಈಗ ಆಗ್ಲೇ ಬಂದಿದ್ದೆ, ನಿಮ್ಮ ಮಾತು ನಾನು ಕೇಳ್ತಾ ಇದ್ದೆ.
ಹೌದೇನ? ಆ ಆ
ಮಾತು ಮಾತು ಜೋರಾಯ್ತು. ಇನ್ನೇನು ಪ್ರಕರಣ ಎಲ್ಲಿ ಹೋಗ್ತದೆ ಅಂತಿಲ್ಲ. ನಿನ್ನ ಗ್ರಾಚಾರ್ಯ ತೆಗಿತಿ ಇವತ್ತು.
ಯಾಕೆ ಇದ್ದಿದ್ರೆ
ಅವಳ ಕೈಯಲ್ಲಿ ಕತ್ತಿರ್ಲಿಲ್ಲ ಮಾರಾಯ. ಕತ್ತಿದ್ರೆ ಹಾಕೇ ಬಿಡ್ತಿಲ್ಲ ಅವಳು.
ಮುರುಳಿಯ ಹೇಳಿದ್ದನ್ನ ಕೇಳುವವರು ಒಬ್ರು ಇದ್ದಾರೆ ಅಂತ ಆದ್ರೆ ಎರೆಹುಳವು ನಾನು ಆಗ್ರ ಅಂತ ಹೆಡೆ ಇರ್ತದೆ. ಎಲ್ಲ ಮೆಟ್ಟಬೇಕು, ಅಲ್ಲೇ ಮೆಟ್ಟಬೇಕು.
ನೀನು ಮೆಟ್ರು ಸರಿ ಆಯ್ತು.
ಹಾ,
ಇನ್ನೊಮ್ಮೆ ಮೆಟ್ಟುವಾಗ ಅವಳ ಕೈಯಲ್ಲಿ ಕತ್ತಿ ಉಂಟೆಲ್ಲ ನೋಡ್ಕ ಮೆಟ್ಟು.
ಒಂದ್ ವೇಳೆ ಕತ್ತಿ ಇದ್ರೆ
ಅವಳ ಕೈಯಲ್ಲಿ ಕತ್ತಿ ಇದ್ರೆ ನೀ ಖಾಲಿ ಕತ್ತಿ ಕಟ್ಕ ಮೆಟ್ಟು.
ನೀವೊಂದ್ ಕೆಲಸ ಮಾಡು, ಒಂದ್ ಕಾಲಿಗೆ ಕತ್ತಿ ಕಟ್ಟಿ ಬಿಡು, ತಗೊಂಡೋಗಿಲ್ಲ.
ಹಾ, ಬಿಡ್ಲು ಬಿಡುದಿಲ್ಲ ಮರ, ಎಲ್ಲೋ ತಗಲೆ ಕೊಡ್ತಾರಲ್ಲ, ಎರಡು ಸುಖ ಇಲ್ಲ.
ಹೌದಾ?
ಒಂದ್ ನಾಲ್ಕು ಎಲ್ಲ ತೆತ್ತಿ ತಿಂದೆ ಸರಿ.
ಹಾಗಲ್ಲ, ಇನ್ನೊಮ್ಮೆ ಮೆಟ್ಟುವಾಗ ಅಡಿಗೆ ನಿನ್ನ ಹಾಕಿ ಮೆಟ್ಟಿ.
ಹಾ, ನಾ ಎಂತ ಮಾಡ್ತಾ?
ಹಾಗಲ್ವೋ ಸದಾನಂದ, ಸಿಟ್ಟು ನೆತ್ತಿಗೇರಿತಾ ಇಲ್ವಾ?
ಹಾ ಹಾ, ಬಂತ
ಅವಳಲ್ಲಿ ಪಂಥ ಮಾಡಿಬಿಟ್ಟೆ. ಇನ್ನು 5 ದಿವಸದಲ್ಲಿ ನಿನಗಿಂತ 100 ಮಡಿಯ ಚಲುವೆಯನ್ನ ತಂದು ಮದುವೆ ಆಗ್ತೇನೆ ಅಂತ.
ಎಂತ ಮಾತಾಡ್ದೆ ಮಾರಾಯ.
ಯಾಕ?
ಹೋಗಿ ಹೋಗಿ ಅವಳಲ್ಲಿ ಪಂತ ಮಾಡಿದ್ದ.
ಹೌದು ಹೌದು,
ಅದು 5 ದಿವಸದಲ್ಲಿ ಎಲ್ಲಿಂದ ತರೋದು ಮಾರಾಯ ಹೆಣ್ಣು? ಅದು ನಿಮ್ಮ ಜಾತಿ ಹೆಣ್ಮಕ್ಳು ಎಲ್ಲಿದ್ದದ?
ಸುಮ್ಮನೆ ಉಳಿಯ. ಆ ಜಾತಿ ಈ ಜಾತಿ ಅಂತ ಅಲ್ಲ, ಎಲ್ಲ ಜಾತಿಲೂ ಒಂದ್ ಜಾತಿ ಸಮಸ್ಯೆ ಆಗಿದೆ.
ಹಾ,
ಈಗ ಎದ್ದು ಕಾಣೋದು ನೀ ಹೇಳಿದ ಅದೊಂದು ಜಾತಿ.
ವಿಷಯ ಭಾರಿ ಕಷ್ಟ ಅಲ್ಲ ಮಾರಾಯ, ಎಂತ ಮಾಡುದು ಈಗ?
ಹಾ,
ಹಾ, 5 ದಿವಸ ಅಂತ ಯಾಕೆ ಹೇಳ್ಬೇಕಿತ್ತು?
ಹಾಗಲ್ವ, ನಾನು ಆಡಿ ಆಯ್ತು, ನನ್ನ ಮರ್ಯಾದೆ ಪ್ರಶ್ನೆ. ಮತ್ತೆ
ಇನ್ನು 1.5-2 ತಿಂಗಳು ಹೇಳ್ಬೇಕಿತ್ತು ನೀನು.
ಹೇಳಿದ್ರೆ
ಅವ ಮುಗಿತಿತ್ತಾ? ಈ ವರ್ಷ ಇಲ್ಲ ಬರೋ ವರ್ಷ ಅಂದ್ರೆ ಆಯ್ತು.
ಹೌದಾ, ನಮಗ್ ಪುರ್ಸತ್ತಿದ್ದಾಗ ಪಂಥ ಮಾಡುದು ಅಂತ ಹೇಳಿದ್ರೆ ನನ್ನ ಮರ್ಯಾದೆ ಪ್ರಶ್ನೆ ಪುಣ್ಯಾತ್ಮ, ಏನ್ ಮಾಡುದಾ?
ಮತ್ತೆ ಎಂತ ಮರ್ಯಾದೆ ಪ್ರಶ್ನೆ?
ಹೌದು ಹೌದು ಹೌದು, ಹಾ,
ಇನ್ನು ಮರ್ಯಾದೆ ಉಳಿಲೇಬೇಕು. ಅದು ಹೋಗಿ ಹೋಗಿ ಅವಳಲ್ಲಿ ಪಂತ ಮಾಡಿದ್ದು ಹೆದರುವ ಅಗತ್ಯ ಇಲ್ಲ. 100 ಮಡಿ ಅಲ್ಲ, 200 ಮಡಿ ಚಂದದ ಹುಡುಗಿ.
ಹೌದೇನಾ?
5 ದಿವಸ ಬೇಡ, ಒಂದು ತಾಸು ಅವಕಾಶ ಕೊಡು.
ಹಾ, ಕೊಟ್ರೆ
ನಾನೇ ಒಂದು ಹೆಣ್ಣು ವೇಷ ಮಾಡ್ಕೊ ಬರ್ತೇನೆ.
ಅಯ್ಯೋ,
ನನ್ನ ಹೆಣ್ಣು ವೇಷ ಮುಂದೆ ಯಾರು ಹೆಣ್ಣು ವೇಷವಾ?
ನೀ ಬಂದ
ನಾ ಬಂದು ಹೀಗೆ ನಿಂತ್ಕೊಂಡ್ರೆ ಸರಿ.
ನೀನು ಬಿದ್ದವ.
ಅವ ಕುಡ್ಲ
ಹಾಗಲ್ವಾ? ಎಲ್ಲೋ ಮೊದ್ಲು ಕ್ಷೇತ್ರದಲ್ಲಿ ಪೀಠಿಗೆ ಸ್ತ್ರೀವೇಷ ಮಾಡ್ತಿದ್ದದೇ ನೆನಪನ ನಿನಗೆ?
2 ವರ್ಷ ಮಾಡಿದ್ನೋ ರಂಗಯ್ಯ ಓಡಿ ಬಾ.
ಏ, ಬಾಯಿ ತಪ್ಪಿಯಲ್ಲಿ ಹೆಣ್ಣು ವೇಷ ವರಿಸ್ತೇನೆ ಅಂತ ಹೇಳಿಲ್ಲ, ಹೆಣ್ಣನ್ನೇ ವರಿಸ್ತೇನೆ ಅಂತ ಹೇಳಿದ್ದೇನೆ.
ಈಗ ಏನ್ ಮಾಡುದು?
ನನಗೆ ವಿಶ್ವಾಸ ಇರೋದು ನಿನ್ನ ಮೇಲೆ ಮಾತ್ರ. ನನಗೆ ನಿನ್ನ ಬಿಟ್ಟರೆ ಮತ್ತಿನ್ಯಾರಿದ್ದಾರೆ?
ನನಗದೇ ಹೆದರಿಕೆ ಮಾರೆ. ಹೀಗೆಲ್ಲ ಮೊದ್ಲು ಹೇಳಿದವ್ರು ಒಬ್ರು ಈಗಿಲ್ಲ ಮಾರೆ. ನೀನೊಬ್ರು ಹೇಳ್ತೀಯಪ್ಪ ಅಂತ ಕತೆ ಏನು ನನಗೆ ಗೊತ್ತು.
ಎಲ್ಲರಂತೆ ನಾನಲ್ಲ.
ನಿನ್ನಂತೆ ಉಳಿದವ್ರು ನೀನಪ್ಪ.